Raghunandana Raghu Raghunandana Raghuvara ಸೇವನ ರಘುಪತಿ ಛಾಯನ ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪಣ ಬಡವಾಕೃತ ಬಡ ಬಡವಾಕೃತ ಬಡವಾನಲಕೃತ ಬಹುಭಸ್ಮಾರ್ಚನ ಜಯ ಕೇತನ ಜಯ ಜಯ ಕೇತನ ಜಯ ಹಯ ಪ್ರಾಪುನ ಜಯ ಮಿಡಗಾಪುಗನೇ.
ನಮಸ್ಕಾರ. ನಾವಿವತ್ತು ಹರಪನಹಳ್ಳಿ ಪಟ್ಟಣದಲ್ಲಿರ್ತಕ್ಕಂಥ ಜೋಶಿಕೆರೆಯಲ್ಲಿ ವಾದಿರಾಜರ ಮಠದಲ್ಲಿದ್ದೀವಿ. ಇಲ್ಲಿ ವಾದಿರಾಜರ ಮಠದ ವಿಶೇಷವನ್ನು ತಿಳ್ಕೊಳ್ಳೋಣಂತೆ, ನೀವೆಲ್ಲರೂ ಬನ್ನಿ. ಇವರು ಶಾರದಾ ಮೇಡಮ್ ಅವರು. ಇವರು ಈ ವಾದಿರಾಜ ಮಠದ ಪೂಜಾರಿ ಅವರ ಆಗಿರ್ತಕ್ಕಂಥ ಶ್ರೀವತ್ಸ ಅವರ ಪತ್ನಿ. ಆಮೇಲೆ ಅವರು ಟೀಚರ್ ಕೂಡ. ಹಂಗಾಗಿ ತುಂಬ ನಮಗೆ ವಿಶೇಷವಾಗಿ ಇಲ್ಲಿ ಇರ್ತಕ್ಕಂಥದ್ದು ಎಲ್ಲ ಪರಿಚಯ ಮಾಡಿಕೊಡ್ತಾರೆ. ಇದು ವಾದಿರಾಜ ಮಠ. ಒಳಗಡೆ ಬನ್ನಿ ನೋಡಿ ವಾದಿರಾಜ ಮಠದಲ್ಲಿ. ಬನ್ನಿ ಮೇಡಮ್. ಸರ್, ತಮ್ಮ ಹೆಸರು?
ಗುರುರಾಜ್ ಅಂತೇಳಿ, ಬಳ್ಳಾರಿಯೊಳಗೆ ಇರ್ತೇನೆ. ಮೂಲತಃ ನಾನು ವಕೀಲ ವೃತ್ತಿಯಲ್ಲಿ ಮಾಡ್ತಾ ಇದ್ದೀನಿ. ಕಳೆದ ಒಂದು 32 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ.
ಇದು ವಾದಿರಾಜರದ ಇದು ಇವತ್ತೆಲ್ಲ ಅದಕ್ಕೆ ಅಲಂಕಾರ ಮಾಡಿದ್ದಾರೆ. ನಾವು ಅಲಂಕಾರ ಇಲ್ಲದೆ ಇರೋ ಅಂಥದ್ದನ್ನು ಕೂಡ ಒಂದಿಷ್ಟು ಫೋಟೋ ತೆಗೆದಿದ್ದೀವಿ, ನಿಮಗೆ ತೋರಿಸ್ತೀವಿ. ಇದು ಬೃಂದಾವನ. ಬೃಂದಾವನದ ಮೇಲೆ ಸಾಲಿಗ್ರಾಮವನ್ನು ಇಟ್ಟಿದ್ದಾರೆ. ಅವರು ದಿನಕ್ಕೆ ಒಂದು ಸತಿ ಮಾತ್ರ ಏನು ಮಡಿ ಉಡಿ ಆದಮೇಲೆ ಒಳಗಡೆ ಹೋಗಿ ಪೂಜೆ ಮಾಡಿ, ಊಟ ಆದಮೇಲೆ ಮತ್ತೆ ಒಳಗಡೆ ಪ್ರವೇಶ ಮಾಡೋದಿಲ್ಲ ಅವರು. ಇದು ವಿಶೇಷ ಏನಂದರೆ, ಈ ಬೃಂದಾವನದಲ್ಲಿ ಹಿಂಭಾಗದಲ್ಲಿ ಒಂದು ಶಾಸನ ಇದೆ. ಆ ಶಾಸನವನ್ನು ನಾವು ಓದೋಕ್ಕೆ ಅದಕ್ಕೆಲ್ಲ ಶಾರದಾ ಮೇಡಮ್ ಅವರು, ಅವರು ಗಂಡ ಶ್ರೀವತ್ಸ ಅವರು ತುಂಬ ನಮಗೆ ಸಹಾಯ ಮಾಡಿದ್ರು. ಹಾಗೆಯೇ ಅವ್ರ ಮಾವರ ಕಾಲದಲ್ಲಿ ಅಲ್ಲಿ ಇದ್ದಿದ್ದ ಹಯಗ್ರೀವ ಅವ್ರದ್ದು ಒಂದು ಶಿಲ್ಪವನ್ನು 1985ರಲ್ಲಿ ಮಾಡಿಸಿಟ್ರು ಅಂತ. ಅವ್ರಿಗೆ ಕನಸಲ್ಲಿ ಬಂದು ನನ್ನ ಹಯಗ್ರೀವನ್ನ ಮಾಡಬೇಕು ಅಂತ ಹೇಳಿದಾಗ ಅವ್ರು ಮಾಡಿದ್ರು ಅಂತೇಳಿ. ಹಾಗೆಯೇ ಇಲ್ಲಿ ಭೂತರಾಜ ಅಂತಲೂ ಇದೆ. ಆ ಭೂತರಾಜದು ಕೂಡ ಭಾಳ ಹಳೆಯದು. ಹಾಗೆಯೇ ಪಕ್ಕದಲ್ಲಿ ಒಂದು ಆಂಜನೇಯ ದೇವಸ್ಥಾನ ಇದೆ. ಅದು ಆಂಜನೇಯ ದೇವಸ್ಥಾನ ಶಾರದಾ ಮೇಡಮ್ ಅವರು ಹೇಳೋ ಪ್ರಕಾರ ಅದು ಎಷ್ಟು?
ನಮ್ಮ ಹಿರಿಯರು ಹೇಳ್ತಾ ಇದ್ದಿದ್ದು ಆಂಜನೇಯ ದೇವಸ್ಥಾನ ಪ್ರತಿಷ್ಠಾಪನಾಗೊಂಡಿದ್ದು ವ್ಯಾಸರಾಜರ ಕಾಲದಲ್ಲಿ ಅಂತ. ಯಾಕಂದ್ರೆ ಆ ಆಂಜನೇಯ ಬಾಲಕ್ಕೆ ಗಂಟಿ ಇದೆ. ಆ ಗಂಟಿ ಇದ್ದಾಗ ಯಾವುದೇ ದೇವಸ್ಥಾನದಲ್ಲಿ ಯಾವುದೇ ಊರಲ್ಲಿ ನಾವು ಹೋದಾಗ ಸಹಿತ ಅವರು ಹೇಳ್ಕೊಂಡಿದ್ದು 1008 ಆಂಜನೇಯ ಸ್ಥಾಪನೆ ಮಾಡಬೇಕು ಅನ್ನೋ ಅವ್ರ ಸಂಕಲ್ಪ ಆಗಿತ್ತು. ಅದರಲ್ಲಿ ಒಂದು ಈ ನಮ್ಮ ಬಕ್ರಿ ಹನುಮಪ್ಪ ಅನ್ನೋದು ಸಹಿತ ಪೂರ್ವಿಕರು ಹೇಳ್ತಾ ಬರ್ತಿದ್ದಾರೆ. ಅದು ಸಹಿತ ನಮ್ಮ ಮನೆಯವರೇ ರಾಜರ ಜೊತೆಗೆ ಅದು ಹನುಮಪ್ಪನ ಪೂಜೆನೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಈಗ ನೀವು ನೋಡ್ಬೋದು, ನಾವು ಒಂದು ಪ್ರದಕ್ಷಿಣೆ ಹಾಕಿ ಬಂದರೆ ಈ ಹಿಂದೆ ನಾವು ಇದೇ ಭಾಗದಲ್ಲಿ ಶಾಸನ ಇರೋದು. ಇವತ್ತು ಅದಕ್ಕೆ ಅಲಂಕಾರ ಮಾಡೋದ್ರಿಂದ ನಿಮಗೆ ಶಾಸನ ಕಾಣೋದಿಲ್ಲ. ಆದರೆ ನಾವು ಮೊದಲೇ ತೆಗೆದಿರ್ತಕ್ಕಂಥ ಒಂದು ಶಾಸನವನ್ನು ನಿಮಗೆ ತೋರಿಸ್ತೀವಿ. ಈ ಶಾಸನದ ಏನಂದರೆ, ಕೆಳಗಡೆ ಪಾಣಿಪೀಠ ಇದೆ, ಪಾಣಿಪೀಠದ ಮೇಲೆ ಆಮೆ ಇದೆ. ಆಮೆ ದೀರ್ಘಾಯುಷ್ಯ ಸಂಕೇತ. ಅದ್ರ ಮೇಲ್ಗಡೆ ಈ ಬೃಂದಾವನವನ್ನು ಏನು ತುಳಸಿ ಕಟ್ಟೆ ಅಂತ ಹೇಳ್ತಾರೆ, ಅದು ಬೃಂದಾವನನ ಯಾರಾದರೂ ಯತಿಗಳು ಮರಣ ಹೊಂದಿದ್ರೆ ಅವರ ನೆನಪಿಗಾಗಿ ಬೃಂದಾವನ ಕಟ್ಟೋದು ಕೂಡ ಸಹಜವಾಗಿರ್ತಕ್ಕಂಥದ್ದು. ಈ ಬೃಂದಾವನದಲ್ಲಿ ಮುಂದೆ ಸೂರ್ಯ ಮತ್ತು ಚಂದ್ರ ಇದ್ದಾರೆ. ತೀವ್ರವಾಗಿ ಗಮನಿಸಿದ್ರೆ ಈ ಯತಿ ಅಂತ ನಾವು ಅನ್ಕೊಳ್ತಾ ಇದೀವಲ್ಲ, ಯತಿ ಪಕ್ಕದಲ್ಲಿ ದಂಡ ಇದೆ, ಈ ಕಡೆ ಕಮಂಡಲ ಇದೆ. ಅದಕ್ಕೆ ನನಗೆ ಒಂದು ಸಂಶಯ ಬಂದಿದೆ, ಈಗ ಚರ್ಚೆ ಮಾಡ್ತಾ ಇದ್ವಿ, ಏನಂದ್ರೆ ಹಿಂದೆ ಒಂದು ಬಾಲ ಥರ ಕಾಣ್ತಾ ಇದೆ, ಹಾಗಾಗಿ ಇದು ಯತಿ ಎಲ್ಲ ಆಂಜನೇಯನೇ ಇರಬಹುದಾ ಅಂತೇಳಿ ಒಂದು ಪ್ರಶ್ನೆ ಬಂದಿದೆ. ಇದನ್ನ ಇನ್ನೊಂದ್ಸತಿ ಬೇರೆ ಬೇರೆಯವ್ರ ಜೊತೆಗೆಲ್ಲ ಸೇರಿ ಚರ್ಚೆ ಮಾಡಿದ್ರೆ ಅದ್ರದ್ದು ಗೊತ್ತಾಗುತ್ತೆ. ಆಮೇಲೆ ಇದು ಇಂದ್ರ ಮತ್ತೆ ಸೂರ್ಯ ಮತ್ತು ಚಂದ್ರ ಇರೋದ್ರಿಂದ ಇದು ಒಂದು ದಾನ ಶಾಸನವನ್ನು ಕೊಟ್ಟಿರ್ತಕ್ಕಂಥದ್ದು. ಇಂದ್ರ ಮತ್ತು ಸೂರ್ಯ ಮತ್ತು ಚಂದ್ರ ಶಾಶ್ವತವಾಗಿ ಇರೋ ತನಕನೂ ಕೂಡ ಈ ದಾನ ಶಾಸನ ಉಳಿಬೇಕು ಅಂತೇಳಿ ಇರ್ತಕ್ಕಂಥದ್ದು. ಈ ಶಾಸನದಲ್ಲಿ ಕಾಲ ಇಲ್ಲ, ಬಟ್ ಅದರಲ್ಲಿ ಇರ್ತಕ್ಕಂಥ ಅಕ್ಷರ ಮತ್ತೆ ಅವರು ಶಕಟ ರೇಖವನ್ನು ಬಳಸಿರ್ತಕ್ಕಂಥದ್ದು ಇದೆಲ್ಲ ಗಮನಿಸಿದಾಗ ಮತ್ತೆ ಅದರಲ್ಲಿ ನಮ್ಮ ಕ್ರಿಯಾಶಕ್ತಿ ಪಂಡಿತರು ಅಂತೇಳಿ ಉಲ್ಲೇಖ ಬರ್ತಾ ಇದೆ. ಅದನ್ನು ಗಮನಿಸಿದಾಗ ಇದು ಸುಮಾರು 12 ಅಥವಾ 13ನೇ ಶತಮಾನದ ಶಾಸನ ಇರಬಹುದು. ಮತ್ತು ಬಳಸಿರ್ತಕ್ಕಂಥ ಕಲ್ಲು ಕೂಡ ಕೃಷ್ಣಶಿಲೆ. ಇದರಲ್ಲಿ ಶ್ರೀ ಲೋಕನಾಥ ದೇವಸ್ಥಾನದ ಮಾನ್ಯಕ್ಕೆ ಬಂದಿರತಕ್ಕಂಥ ಭೂಮಿಯನ್ನು ಇದು ಏನು ಪೂಜೆ ಮಾಡೋದಕ್ಕೋಸ್ಕರ ಅವ್ರಿಗೆ ಇಬ್ಬರು ವ್ಯಕ್ತಿಗಳಿಗೆ, ಒಬ್ಬರು ನಾಗಭಟ್ಟ ಅಂಥೇಳಿ ಮತ್ತು ಇನ್ನೊಬ್ಬರು ಮಲ್ಲಿಭಟ್ಟ ಅನ್ನೋರಿಗೆ ಕ್ರಿಯಾಶಕ್ತಿ ಪಂಡಿತರು ದಾನವನ್ನಾಗಿ ಭೂಮಿಯನ್ನು ದಾನವಾಗಿ ಬಿಡುವಂಥದ್ದನ್ನು ಉಲ್ಲೇಖ ಇರ್ತಕ್ಕಂಥದ್ದು. ಆ ಹೊಲ ಪಶ್ಚಿಮಕ್ಕೆ ಬರ್ತದೆ ಅಂತ ಕೂಡ ಆ ಶಾಸನದಲ್ಲಿ ಉಲ್ಲೇಖ ಆಗ್ತದೆ. ಇದು ಒಂದು 7 ಸಾಲಿನ ಶಾಸನ, ತುಂಬ ಅದ್ಭುತವಾಗಿದೆ. ಮತ್ತು ಇವರು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ. ಇದನ್ನೆಲ್ಲ ನಾನು ಹರಪನಹಳ್ಳಿ ಜಿಲ್ಲೆಯಲ್ಲಿ ತಾಲೂಕಲ್ಲಿ ಇರ್ತಕ್ಕಂಥ ತುಂಬ ಜನಕ್ಕೆ ಪರಿಚಯ ಮಾಡಿಕೊಡ್ಬೇಕು ಅಂತ. ಆಮೇಲೆ ವಿಶೇಷವಾಗಿ ಯಾಕೆ ಇದನ್ನೇ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂದರೆ, ನಮಗೆ ಇದುವರೆಗೂ ಹರಪನಹಳ್ಳಿಯಲ್ಲಿ ಸಿಕ್ಕಿರ್ತಕ್ಕಂಥ ಎಲ್ಲ ಶಾಸನಗಳು 300-400 ಅಷ್ಟು ವರ್ಷದ ಹಿಂದಿಂದ ಮಾತ್ರ. ಇದು ನಮಗೆ ಈಗ ಸಿಕ್ಕಿರ್ತಕ್ಕಂಥದ್ದು 12 ಅಂದರೆ ಆಲ್ಮೋಸ್ಟ್ 800-700 ವರ್ಷದ ಹಳೆಯ ಶಾಸನ ಆಗೋದ್ರಿಂದ ನಮ್ಮ ಊರಿನ ಅತ್ಯಂತ ಹಳೆಯ ಶಾಸನ ಅಂತ ಇದನ್ನು ಹೇಳ್ಬೋದು.
ವರ್ಷ ಹಿಂದೆ ಹಳೆಯ
ಇದು ಇನ್ನೂ ಚರ್ಚೆಗೆ ಓಪನ್ ಆಗಿರುತ್ತೆ, ಯಾಕಂದರೆ ವಾದಿರಾಜರ ಕಾಲ ಮತ್ತು ವ್ಯಾಸರ ಕಾಲ, ಆಮೇಲೆ ಅದು ಶಾಸನ ಬಂದಿರತಕ್ಕಂಥದ್ದು ಕ್ರಿಯಾಶಕ್ತಿ ಪಂಡಿತರು. ನಾವು ಕ್ರಿಯಾಶಕ್ತಿ ಪಂಡಿತರು ಅಂದ ತಕ್ಷಣ ನಮಗೆ ಹಕ್ಕ ಬುಕ್ಕ ನೆನಪಾಗ್ತಾರೆ. ಹೇಗೆ ವಿದ್ಯಾರಣ್ಯರು ಕ್ರಿಯಾಶಕ್ತಿ ಪಂಡಿತರು ಇಬ್ಬರು ಸೇರಿ ಆ ಸಾಮ್ರಾಜ್ಯವನ್ನು, ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟೋಕ್ಕೆ ಇದು ಮಾಡಿದ್ರು ಅಂತ, ಹಾಗೆ ಕ್ರಿಯಾಶಕ್ತಿ ಪಂಡಿತರು ವಿಜಯನಗರದ ರಾಜಗುರುಗಳು ಅಂತ ಕೂಡ ಹೇಳ್ತಕ್ಕಂಥದ್ದಿದೆ. ಅದೆಲ್ಲವನ್ನು ನಾವು ದಾಖಲೆಯಾಗಿ ತಗೊಂಡ್ರೆ ಮೊದಲನೇ ಹಕ್ಕ ಬುಕ್ಕರ ಕಾಲದಲ್ಲಿ ಬಂದಿದ್ರು ಅಂದರೆ 1300 333 ಈ ಕಾಲಘಟ್ಟದಲ್ಲಿ ಅವ್ರು ಇದ್ದಿದ್ದು ಅಂತ. ಆದರೆ ಕಲ್ಯಾಣಿ ಚಾಲುಕ್ಯರ ಕಾಲದಿಂದಲೂ ಕೂಡ ಶಾಸನಗಳಲ್ಲಿ ನಮ್ಮ ಇವ್ರದ್ದು ಕ್ರಿಯಾಶಕ್ತಿ ಪಂಡಿತರು ಅನ್ನೋ ಉಲ್ಲೇಖ ಬರ್ತದೆ. ಇದು ಒಂದು ಪರಂಪರೆ, ಪಂಡಿತರ ಪರಂಪರೆ ಇರಬೇಕು, ಒಬ್ಬರಾದ್ಮೇಲೆ ಒಬ್ಬರು. ಯಾಕಂದರೆ 11ನೇ ಶತಮಾನ ಅಥವಾ 10ನೇ ಶತಮಾನದಿಂದ 14ನೇ ಶತಮಾನದ ತನಕನೂ ಈ ಗುರು ಪರಂಪರೆಯನ್ನು ನೋಡ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಇನ್ನು ಹೆಚ್ಚಿನ ವಿದ್ವಾಂಸರು ಬಂದು ಇದರದೆಲ್ಲ ಅಕ್ಷರಗಳನ್ನು ಅಥವಾ ಇಲ್ಲಿರ್ತಕ್ಕಂಥ ಚಿತ್ರಗಳನ್ನು ಗಮನಿಸಿ, ಆ ಭೂತರಾಜನು ಕೂಡ ಎಷ್ಟು ವಿಶೇಷವಾಗಿರ್ತಕ್ಕಂಥದ್ದಿದೆ, ಇವನ್ನೆಲ್ಲ ಗಮನಿಸಿ ಇನ್ನೂ ಅಧ್ಯಯನಕ್ಕೆ ಒಳಪಡಿಸಬೇಕು. ಹಾಗೆಯೇ ನಮ್ಮ ಹರಪನಹಳ್ಳಿ ಇತಿಹಾಸವನ್ನು ಆದಷ್ಟು ಹಿಂದಕ್ಕೆ ಕರ್ಕೊಂಡು ಹೋಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದಕ್ಕೆ ತುಂಬ ಸಹಕಾರ ನೀಡಿರ್ತಕ್ಕಂಥವ್ರು ಶಾರದಾ ಮೇಡಮ್ ಅವರು, ಹಾಗೆ ಅವ್ರ ಜೊತೆಗೆ ಬಂದಿರತಕ್ಕಂಥವರು ಕೂಡ, ಆಮೇಲೆ ಕಸಿನ್ ಅವರು, ಅವರೆಲ್ಲ ಇದಕ್ಕೆ ವಂಶಸ್ಥರು ಇವರೆಲ್ಲ.
ಏನಿಲ್ಲ, ನಮ್ದೇನಿಲ್ಲ. ಸಾಲಿಗ್ರಾಮ ಅಂತ ಹೇಳಿದ್ರೆ ಸಾಲಿಗ್ರಾಮ ಒಂದು ಹೇಳಿದ್ರು.
ಆಮೇಲೆ ಇದು ಇಲ್ಲೆಲ್ಲ ಅವ್ರದ್ದು ಇದೆ, ಮೂಲದ ಚಿತ್ರ ಇದೆ ಇಲ್ಲಿ.
ಮೂಲ ಮೂಲ ಪ್ರತಿಮಾ ಈ ಥರ ಇದೆ ಅಂತ ಹೇಳಿ.
ಇಲ್ಲಿ ಇದು ನೋಡಿ, ನಾನು ಆಗ್ಲೇ ಹೇಳಿದ್ನಲ್ಲ, ಇಲ್ಲಿ ಆಮೆ, ಇದು ಪೀಠ, ಆಮೆ ಮೇಲೆ ಆ ಹಂಸ ಇರ್ತಕ್ಕಂಥ ಒಂದು ಚಿತ್ರ, ಅದ್ರ ಮೇಲೆ ವಾದಿರಾಜರಂತ ಇವರು ಹೇಳ್ತಾ ಇದ್ದಾರೆ.
ಹಾಂ, ಅದ್ರ ಮೇಲೆ ದೇವ್ರ ವಾದಿರಾಜ ಕೂತಿದ್ದಾರೆ, ಸ್ಥಾಪನೆ
ಅಥವಾ ಬೃಂದಾವನ, ಆಕ್ಚುಲಿ ವಾದಿರಾಜರ ಬೃಂದಾವನ ಸೌಂದರ್ಯದಲ್ಲಿ ಇದೆ,
ಬಂದ
ಮೂಲ ಇರೋದು
ಮೂಲ ಮೂಲ
ಮೂಲ ಅವ್ರದ್ದು ಅಲ್ಲೇ ಇರೋದು. ಹಾಗಾಗಿ ಇದು ಒಂದು ಸ್ವಲ್ಪ ನಮಗೆ ಚರ್ಚೆಯ ವಿಷಯ ಆಗುತ್ತೆ. ವ್ಯಾಸರಾಯರ ಕಾಲದಲ್ಲೇನೆ ಆಗಿದ್ರು ಆಗಿರ್ಬೋದು, ಹಂಗಾದ ತಕ್ಷಣ ಮತ್ತೆ ಇನ್ನೊಂದು 20-30 ವರ್ಷ ಹಿಂದಕ್ಕೆ ಹೋಗುತ್ತೆ. ಯಾಕಂದ್ರೆ ವ್ಯಾಸರಾಯರ ಶಿಷ್ಯಂದ್ರು ಬಹಳ ಮುಖ್ಯವಾಗಿರ್ತಕ್ಕಂಥ ಶಿಷ್ಯಂದ್ರು ವಾದಿರಾಜರು. ವಾದಿರಾಜರು ಅಂದ್ರೆ ಅವರ ಕೀರ್ತನೆಗಳು, ಅವರ ಹಾಡುಗಳು, ಬಂದಿದ್ದ ಭಕ್ತಿಗೀತೆಗಳು, ಇವೆಲ್ಲವೂ
ಅವರ ಪವಾಡ. ಅವರು ಇದ್ದ ಕಾಲದಲ್ಲಿ ಬಹಳಷ್ಟು ಪವಾಡಗಳನ್ನು ಆಗಿದೆ.
ತುಂಬಾ ನಾವೇನು ದಾಸ ಪರಂಪರೆ ಹೇಳ್ತೀವಿ, ಕೀರ್ತನೆಗಳು ಎಲ್ಲ ಬರ್ತಕ್ಕಂಥದ್ದು ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದು.
ಹೌದು
ಅಂಥವ್ರು ಇಲ್ಲಿ ಬಂದು ಇಲ್ಲಿ ನೆಲೆ ನಿಂತು ಧರ್ಮ ಪ್ರಚಾರವನ್ನ ಮಾಡಿರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಮುಖ್ಯವಾಗಿರ್ತಕ್ಕಂಥದ್ದು. ಹಾಗೆಯೇ ಸೌಂದರ್ಯಗೂ ನಮಗೂ ಕನೆಕ್ಷನ್ ಸಿಗ್ತದೆ ಇಲ್ಲಿ ಬಂದಾಗ.
ಆಮೇಲೆ ಮುಖ್ಯವಾಗಿ ಏನಂತಂದರೆ ಈ ಭಾಗವತ ಕೃಷ್ಣನ ಕಾಲದಲ್ಲಿ ಮುಖ್ಯವಾಗಿ ವಾದಿರಾಜರ ಪಾತ್ರ ಬಹಳ ಮುಖ್ಯ, ಬಹಳ ಪ್ರಮುಖ ಇದೆ.
ಸರ್, ತಾವೇನಾದ್ರು ಹೇಳ್ಬೇಕಂದ್ರೆ ತಾವು ಹೇಳ್ಬೋದು.
ಯಾಕಂದ್ರೆ ಹಿಂದೆ ರುಕ್ಮಿಣಿ ಶಿವಜಿಯ ಈ ಮದುವೆ ಟೈಮ್ನಲ್ಲಿ ವಾದಿರಾಜರ ಒಂದು ಪಾತ್ರ ವಾದಿರಾಜರೇ ತೊಗೊಂಡೋಗಿ ಕೊಟ್ರ ಅಂತ ಒಂದು ಪ್ರತೀತಿ ಇದೆ. ಅದೇ ಪ್ರಕಾರ ವಾದಿರಾಜರು ಬರ್ತಕ್ಕಂಥ ಒಂದು ರುಕ್ಮಿಣಿ ಶಿವಜಿ ಅಂತ ಒಂದು ಬುಕ್ ಇದೆ. ಅದರೊಳಗೆ ಸಂಪೂರ್ಣವಾಗಿ ಕೃಷ್ಣಂದು ವಿವಾಹ ಯಾವ ಥರ ಆಯಿತು, ಕಲ್ಯಾಣ ಯಾವ ಥರ ಆಯಿತು ಅಂತೇಳಿ ಅದರೊಳಗೆ
ನಾನು ಕೇಳ್ಪಟ್ಟೆ, ಈಗಲೂ ಕೂಡ ನಿಮ್ಮಲ್ಲಿ ವಿವಾಹಗಳು ನಡಿಬೇಕಾದ್ರೆ ಆ
ಹೌದು, ಅದನ್ನ
ಹೌದು,
ಹಾಡುಗಳನ್ನೆಲ್ಲ
ಹೇಳಿಸ್ತಾರೆ.
ಅದನ್ನು ಮಾಡಿ ರುಕ್ಮಿಣಿ ಶಿವಜಿಯನ್ನ ಹೇಳಿಸಿ ಮುಂದೆ ಎಲ್ಲ ಕೆಲಸ ಮಂಗಲ
ಕೆಲಸಗಳು ಮಾಡ್ತಾರೆ.
ಅದು ಶುಭ ಕಾರ್ಯಗಳು ನಡಿಬೇಕಂದ್ರೆ.
ಕಾರ್ಯಗಳು ಮಾಡ್ತಾರೆ ಅಂತೇಳಿ ಈಗ ಭಾಳ ಪಾತ್ರ ಇದೆ ವಾದಿರಾಜರದ್ದು ಭಾಗವತದಲ್ಲಿ, ಎಸ್ಪೆಷಲಿ ಮಹಾಭಾರತ ಇದ್ರೊಳಗೆ.
ಹೌದು,
ಏನಂತಂದ್ರೆ ಕೃಷ್ಣನ ಇರ್ತಕ್ಕಂಥಲ್ಲಿ ಇವರು ವಿಶೇಷವಾಗಿದ್ದಾರೆ.
ಅಲ್ಲ, ನಮಗೆ ವಿಜಯನಗರ ಹಂಪೆ ಅಂದ ತಕ್ಷಣ ವ್ಯಾಸರಾಯರದು ಬರ್ತದೆ.
ವ್ಯಾಸರಾಜ
ಅಲ್ಲಿ ಯಜ್ಞೋದರಕ ಹನುಮಂತನ ನೆನಪು, ಯಂತ್ರೋದಕ
ಹೌದು, ಯಂತ್ರೋದ್ಧಾರಕ
ಹೌದು
ಹನುಮಂತಂದು ನೆನಪಾಗುತ್ತೆ.
ರಾಮದೇವರಿದೆ.
ಯಾಕಂದ್ರೆ ಚಕ್ರತೀರ್ಥದ ಮುಂದ್ಗಡೆ
ಹಾಂ,
ಹೌದು
ಇರ್ತಕ್ಕಂಥದ್ದು ಎಷ್ಟೋ ಜನಕ್ಕೆ ಅದನ್ನು ಹೋಗಿ ನೋಡೋದೇ ಇಲ್ಲ.
ಹೌದು, ನೋಡೋಣ, ಗೊತ್ತಿಲ್ಲ ಹೋಗೋದು.
ಚಕ್ರತೀರ್ಥಕ್ಕೆ ಬಂದಿರ್ತಾರೆ, ಅಲ್ಲಿ ಹೋಗೋದಿಲ್ಲ. ಅಲ್ಲಿ ಹನುಮಂತನನ್ನ ಬಂಧಿಸಿ ಇಟ್ಟಿರ್ತಕ್ಕಂಥದ್ದು ಇರ್ತಕ್ಕಂಥದ್ದಾಗಿರ್ಬೋದು.
ಹೌದು
ಅದ್ರ ಜೊತೆಗೆ ಅಲ್ಲಿ ಇರ್ತಕ್ಕಂಥ ಎಲ್ಲ ಏನು ವಿಠಲ ದೇವಸ್ಥಾನದ ಮುಂದಿರ್ತಕ್ಕಂಥ ಮಂಟಪ, ಪುರಂದರದಾಸರ
ವಿಠಲ
ಹೌದು
ಮಂಟಪ,
ಕೋದಂಡರಾಮ ಇದ್ದಾರೆ ಬಗಲಿಗೆ,
ಹೌದು.
ಕೋದಂಡರಾಮ, ಅದೆಲ್ಲವೂ ನೋಡಿದಾಗ ಅವರು ಒಂದು ಕಾಲದಲ್ಲಿ ಅಲ್ಲಿಂದ ಈ ಕಡೆ ಬಂದು ಇಲ್ಲಿಂದ ಮತ್ತೆ ಮುಂದೆ ಹೋಗಿ ತಮ್ಮ
ಕೋದಂಡ ರಾಮ ಲಕ್ಷ್ಮಣ ಸೀತಾರೆ.
ಸಂಚಾರ ಮಾಡ್ತಾ ಮಾಡ್ತಾ
ಸಂಚಾರ ಮಾಡಿ ಅವರು ಕೊನೆಗಾಲವನ್ನ ಅಲ್ಲಿ ಸೌಂದರ್ಯದಲ್ಲಿ
ಹಾಂ,
ಹಾ
ಕಳೆದಿರ್ಬೇಕು. ಅಲ್ಲಿನೇ ಅವರು ಬೃಂದಾವನ ಇದೆ ಅಂತ ಏನೋ ಹೇಳ್ತಾರೆ. ಈ ಬೃಂದಾವನನೇ ನಾವು ಚರ್ಚೆ ಮಾಡಬೇಕು.
ಅಲ್ಲೇ ಅದೃಶ್ಯ ಆಗಿದೆ ಅಂತ ಹೇಳಿದ್ರು ಅಷ್ಟೇ. ಇದು ಎರಡನೇ ಸೋದೆ ಅಂದ್ರೆ ಹೇಳಕ್ ತಪ್ಪಿಲ್ರಿ. ಇಲ್ಲಿ ಅಷ್ಟೊಂದು ಜಾಗೃತ ಸ್ಥಳ ಇದ್ದಾರೆ.
ಹೌದು.
ಇಲ್ಲೇ ಕೆಲವರು ಹುಡುಗರೆಲ್ಲ ಇಲ್ಲೆಲ್ಲ ಹಿಂದಕ್ಕೆ ಇಲ್ಲೆಲ್ಲ ಬಾಡಿಗೆ ಇದ್ದಾಗ ಇವ್ರು ಇದ್ದಾಗ ಈ ಥರ ಇದ್ದಾಗ ಇವತ್ತಿಗೂ ಅವಾಗೆಲ್ಲ 3-4 ಗಂಟೆ ಹೊತ್ತು ಭಜನೆ ಕೇಳಿಸ್ತಾ ಇತ್ತಂತ ಇಲ್ಲಿ. ಅಂದ್ರೆ ಮಾಡಿದ್ರೆ ಹುಡುಗರಿಗೆ ಇಲ್ಲಿ ರೂಮ್ ಒಳಗೆ ವಿದ್ಯಾಭ್ಯಾಸ ಮಾಡುವಾಗ ಕೀರ್ತನೆ
ಹೌದು, ಕೀರ್ತನೆಗಳನ್ನ ಭಜನೆಗಳನ್ನ ಮಾಡ್ತಕ್ಕಂಥದ್ದು. ಹೌದು, ಅದಕ್ಕೆ ತಕ್ಕಂಗೆ ಮಂಟಪನೂ ಕೂಡ ಇದೆ ಇಲ್ಲಿ.
ಮಂಟಪ ಇದೆ.
ಸಂಗೀತಕ್ಕೆ ಬಹಳ ಪ್ರಾಮುಖ್ಯತೆಯನ್ನ ಕೊಟ್ಟರು.
ಪ್ರಾಮುಖ್ಯತೆ ಅಷ್ಟೇ ಸಂಗೀತ.
ಭಕ್ತಿ ಮತ್ತೆ ಸಂಗೀತ ಇವರದು ಹೆಚ್ಚು. ಭಕ್ತಿ ಚಳವಳಿಯಲ್ಲಿ ಬರ್ತಕ್ಕಂಥ ನಾವು ವಚನಕಾರ ಹೇಳ್ತೀವಿ, ಅದರ ನಂತರದಲ್ಲಿ 14, 15ನೇ ಶತಮಾನದಲ್ಲಿ ಅಂದ್ರೆ ಇವ್ರು ದಾಸ ಪರಂಪರೆ.
ಹೌದು.
ನಮ್ಮ ಸಾಹಿತ್ಯದಲ್ಲಿ ನಾವು ಹಾಗೆ ವಚನ ಪರಂಪರೆ, ದಾಸ ಪರಂಪರೆ ಅಂತ ಹೇಗೆ ಮಾಡ್ಕೊಂಡ್ ಬರ್ತೀವಿ, ಹಾಗೆ ಇವರು ನಮ್ಮ ದಾಸ ಪರಂಪರೆಯಲ್ಲಿನೇ ಶ್ರೇಷ್ಠ.
ಹೌದಾ,
ಏನು ಪುರಂದರದಾಸರ ನಂತರದಲ್ಲಿ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥವ್ರು ನಮ್ಮ ವಾದಿರಾಜರು.
ಬಹಳಷ್ಟು ಕವನಗಳನ್ನು ರಚನೆ ಮಾಡಿದ್ದಾರೆ.
ಹೌದು, ವಾದಿರಾಜ.
ಮುಂದಿನ ದಿನಗಳಲ್ಲಿ ಇವರು ಮತ್ತೆ ವಾಯುದೇವ್ರ ಪಟ್ಟಕ್ಕೆ ಅಂದ್ರೆ ಪ್ರಮೋಷನ್ ಆಗಿ ಹೋಗ್ತಾರೆ ಅಂತ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಇವರು ಯಾಕಂದ್ರೆ ಹನುಮ ಮಧ್ವ 3 ಅವತಾರ, 4ನೇ ಅವತಾರ ವಾದಿರಾಜ.
ಹ್ಮ್ ಹ್ಮ್
ವಾದಿರಾಜ ಆದ ತಕ್ಷಣ ನೆಕ್ಸ್ಟ್ ಆಗೋದು ಹನುಮನ್ ದೇವರು ಅಂತ ಪ್ರಮೋಷನ್ ಹೋಗ್ತಾರಂತೆ.
ಹ್ಮ್
ಹನುಮನ್ ದೇವರು ನೆಕ್ಸ್ಟ್ ಬ್ರಹ್ಮದೇವರು ಆಗ್ತಾರಂತ.
ಹಾ.
ಈ ಆ ಥರ ಇದೆ 4 ಸ್ಟೇಜ್ ಇದೆ. ಇದಕ್ಕೆ ಮೇನ್ ಸ್ಟೇಜ್ ಇವರು ಇವರಿಂದನೇ ಅಂತ ಹೇಳಲಿಕ್ಕೆ ತಪ್ಪಿಲ್ಲ.
ಇಲ್ಲ, ಊರಿನ ಗ್ರಾಮಸ್ಥರಿಗೆ ನಾವು ಇವತ್ತು ಒಂದು ಸಣ್ಣ ವಾದಿರಾಜ ಮಠದ ಪರಿಚಯನ ಮಾಡಿಕೊಟ್ಟಿದ್ದೀವಿ. ಇದೇ ರೀತಿ ಅನೇಕ ಕಡೆಗಳಲ್ಲಿ ಸ್ಥಳ ಪುರಾಣಗಳಿರ್ಬೋದು, ಸ್ಥಳ ನಾಮಗಳಿರ್ಬೋದು, ಅಥವಾ ಶಾಸನಗಳಿರ್ಬೋದು, ಅಥವಾ ತಾಳೆ ಪತ್ರಗಳಿರ್ಬೋದು, ಕಂಚಿನ ಪತ್ರಗಳಿರ್ಬೋದು, ಇವೆಲ್ಲ ನಿಮ್ಮ ಹತ್ರ ಇದ್ದರೆ ದಯವಿಟ್ಟು ನಮಗೆಲ್ಲ ತಿಳಿಸ್ಕೊಡಿ. ಅದರದ್ದು ಇತಿಹಾಸವನ್ನು ಸ್ವಲ್ಪ ಅಧ್ಯಯನ ಮಾಡಿ ನಮ್ಮ ಪುರಾತನರ ಬಗ್ಗೆ ನಾವು ತಿಳ್ಕೊಳ್ಳೋಕ್ಕೆ ಒಂದು ರೀತಿಯಲ್ಲಿ ಅವಕಾಶ ಆಗುತ್ತೆ. ಈ ಮೂಲಕ ನಾವು ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ನಿಮ್ಗೆ ಏನಾದರೂ ಇದ್ದರೆ, ನಿಮ್ಮಲ್ಲಿ ಐತಿಹಾಸಿಕ ವಸ್ತುಗಳಿದ್ದರೆ ಅವನ್ನ ಹಾಳು ಮಾಡಬೇಡಿ. ಅದಕ್ಕೆ ಕೆಲವರೆಲ್ಲ ದೇವಸ್ಥಾನದಿಂದ ಬಾವಿ ಒಳಗಡೆ ಹಾಕೋದು, ಕೆರೆ ಒಳಗಡೆ ಹಾಕೋದು, ಅಥವಾ ಯಾವುದೋ ಒಂದು ತುಂಡು ಸಿಕ್ತಂದ್ರೆ ಅದನ್ನೆಲ್ಲೋ ಬಿಸಾಕೋದು, ಈ ಥರ ಎಲ್ಲ ಮಾಡ್ತಾರೆ.
ಮನೆಯಲ್ಲಿ.
ದಯವಿಟ್ಟು ಆ ಥರ ಮಾಡದೆ ಇತಿಹಾಸಕಾರರಿಗೆ ಕೊಟ್ಟರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಇತಿಹಾಸ ಪ್ರಜ್ಞೆಯನ್ನು ಮಾಡಿಸ್ಬೋದು. ಅಂಬೇಡ್ಕರ್ ಅವ್ರು ಹೇಳ್ದಂಗೆ ನಾವು ಇತಿಹಾಸವನ್ನು ತಿಳ್ಕೊಳ್ಳದೆ ಇದ್ದರೆ ನಾವು ಮುಂದಿನ ಇತಿಹಾಸವನ್ನು ರಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಈ ಇತಿಹಾಸವನ್ನು ನಾವು ನಮ್ಮ ತಾತ ಮುತ್ತಾತರ ಇತಿಹಾಸವನ್ನು ತಿಳ್ಕೊಂಡು ಮುಂದೆ ಬರೆಯೋದು ತುಂಬ ಅಗತ್ಯ ಇರುತ್ತೆ.